MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ಭೀಮೆಯ ಹೊಡೆತಕ್ಕೆ ಒಂದ್ ಕಡೆ ಕಲಬುರಗಿ ಮತ್ತು ವಿಜಯಪುರ ನಲುಗಿ ಹೋಗ್ತಿದ್ರೆ, ಇತ್ತ ಯಾದಗಿರಿ ಕೂಡ ಪತರುಗುಟ್ಟಿ ಹೋಗಿದೆ. ನಾಯ್ಕಲ್ ಅನ್ನೋ ಇಡೀ ಊರನ್ನೇ ಆಹುತಿ ಪಡೆದಿರುವ ಭೀಮೆ ಈಗ ಯಾದಗಿರಿ ನಗರದತ್ತ ಮುಖ ಮಾಡಿ ನಿಂತಿದ್ದಾಳೆ.
ರೌದ್ರ ರೂಪ ಇದು ಭೀಮೆಯ ರೌದ್ರ ರೂಪ. ಭೀಮಾ ನದಿ ಅಬ್ಬರಕ್ಕೆ 3 ಜಿಲ್ಲೆಗಳು ತಲ್ಲಣಗೊಂಡಿವೆ. ಭೀಮೆಯ ಕಡುಕೋಪಕ್ಕೆ ಯಾದಗಿರಿಯ ಜನ ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ ನೋಡಿ. ಇದು ಯಾದಗಿರಿಯ ವಡಗೇರಾ ತಾಲೂಕಿನ ನಾಯ್ಕಲ್ ಗ್ರಾಮದ ಸದ್ಯದ ಸ್ಥಿತಿ. ನೂರಾರು ಮನೆಗಳು ಜಲದಾಳಿಗೆ ಸಿಲುಕಿದ್ದು, ಮನೆಯಲ್ಲಿನ ದಿನಸಿ ಭೀಮೆಯ ಪಾಲಾಗಿ ಜನ ಕಂಗಾಲಾಗಿದ್ದಾರೆ.
ಭೀಮಾ ನದಿಯ ಕಡುಕೋಪಕ್ಕೆ ಯಾದಗಿರಿ ಜಿಲ್ಲೆಯ ಜನ ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಪ್ರವಾಹದ ನೀರು ನುಗ್ಗುವ ಮೂಲಕ ಇಲ್ಲಿರುವಂಥ ಮನೆಗಳಿಗೆ ಸಹಿತ ನೀರು ನುಗ್ಗಿದೆ. ಇಲ್ಲಿ ಮನೆಗಳಿರುವಂಥ ವಸ್ತುಗಳು ಸಂಪೂರ್ಣವಾಗಿ ನೀರಿನಲ್ಲಿ ಕೊಚ್ಕೊಂಡೋಗಿದ್ದಾವೆ.
ಕೆಲವೊಂದಷ್ಟು ಮನೆ ವಸ್ತುಗಳನ್ನ ಮೇಲ್ಚಾವಣಿ ಮೇಲೆ ಇಟ್ಟರೆ, ಇನ್ನು ಕೆಲವರು ಟ್ರ್ಯಾಕ್ಟರ್ ಮೂಲಕ ವಸ್ತುಗಳನ್ನ ಖಾಲಿ ಮಾಡಿ ಸ್ಥಳಾಂತರ ಆಗ್ತಾ ಇದ್ದಾರೆ. ಇನ್ನು ನಾಯ್ಕಲ್ ಬಳಿಯ ಸಿಂದಗಿ ಕೋಡಂಗಲ್ಲ ರಸ್ತೆ ಕೂಡ ಜಲಾವೃತವಾಗಿದೆ. 250ಕ್ಕೂ ಹೆಚ್ಚು ಕುಟುಂಬಗಳು ವಾಸವಾಗಿರುವ ಶಹಾಪುರ ತಾಲೂಕಿನ ರೋಜಾ ಗ್ರಾಮ ಪ್ರವಾಹದಿಂದ ನಡುಗಡ್ಡೆಯಂತಾಗಿದೆ. ಬೋಟ್ ಮೂಲಕ ಬಾಣಂತಿಯರು, ವೃದ್ಧರ ರಕ್ಷಣೆ ಮಾಡಲಾಗಿದೆ. ಭೀಮೆಯ ಪ್ರವಾಹ ಸ್ಥಿತಿ ನಿಭಾಯಿಸುವುದಕ್ಕೆ ಸಿಎಂ ಸೂಚನೆ. ಯಾದಗಿರಿ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ, ಅಲ್ಲಿಪುರ ತಾಂಡ, ಹಾಲಗೇರ, ಗೋಡಿಹಾಳ, ನಾಯ್ಕಲ್ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಕ್ಕೆ ಭೇಟಿ ನೀಡಿದ್ರು. ಇದೇ ವೇಳೆ ಸಿಎಂ ಕರೆ ಮಾಡಿದ್ದು, ನೆರೆ ಹಾನಿ ಬಗ್ಗೆ ಸಚಿವರಿಂದ ಮಾಹಿತಿ ಪಡೆದ್ರು. ನಾನು ಇಲ್ಲವೇ ಕಂದಾಯ ಸಚಿವರು ಪರಿಶೀಲನೆಗೆ ಬರ್ತೀವಿ ಅಂತ ಹೇಳಿದ್ದಾರೆ.
ಗುಲ್ಬರ್ಗ, ಯಾದಗಿರಿ ಮಳೆ ಭಾಳ ಆಗಿ ಭಾಳಷ್ಟು ಇದಾಗಿದೆ ಸರ್. ನಾಳೆ ಎಲ್ಲಿ ಸುಮ್ಮ ಏರಿಯಲ್ಲಿ ಸರ್ವೆ ಮಾಡಿ ಒಂದು ಮೀಟಿಂಗ್ ಮಾಡ್ತಾರೆ ಅನ್ನೋ ಸರ್.
ಸದ್ಯ ಭೀಮೆಯ ಹೊಡೆತಕ್ಕೆ 3-4 ಜಿಲ್ಲೆಗಳು ನಲುಗಿವೆ. ಪ್ರವಾಹದ ಸ್ಥಿತಿ ನಿಭಾಯಿಸುವುದಕ್ಕೆ ಸಿಎಂ ಡಿಸಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. Bureau report, TV9.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. MDH Kashmiri ಕೆಂಪು ಮೆಣಸಿನ ಪೌಡರ್.
MDH.